ಅಲ್ಲ, ಗೌರಿ ಊರಿಂದ ಬಂದ ತಕ್ಷಣ ನೇತ್ರನ್ ಮನೆ ಹತ್ರ ಹೋಗ್ತೀನಿ ಅಂತ ಹೋದ್ಲಲ್ಲ, ಯಾಕೆ ಅಷ್ಟೊಂದು ಅವಸರ ಅವಸರ ಆಗಿ ಓಡೋದ್ಲಲ್ಲ? ಏನಂತ ವಿಷಯ ಇರ್ಬೋದು? ಅಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಹೋಗ್ಬೋದಾಗಿತ್ತಪ್ಪ. ಅಷ್ಟೊಂದು ಅರ್ಜೆಂಟ್ ಆಗಿರೋ ವಿಷಯ ಏನಿರ್ಬೋದು? ಏನೋಪ್ಪ, ಅತ್ತೆ ಎಲ್ಲಿಗೋದ್ರು? ಇಲ್ಲ ದೇವಸ್ಥಾನಕ್ಕೆ ಎಲ್ಲಾದ್ರೂ ಹೋಗಿರ್ಬೋದೇನೋ, ಬರ್ಬೋದೇನೋ ನೋಡೋಣ. ಹಾಂ, ಓ ಅತ್ತೆ, ಎಲ್ಲಿಗೆ ಹೋಗಿದ್ರಿ ಅತ್ತೆ? ಬರ್ರಿ.
ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ ಕಣಮ್ಮ. ನೀವು ಯಾವಾಗ ಬಂದ್ರಿ ಊರಿಂದನಾ? ಹಾಂ, ಎಲ್ಲಿ ಅವಳು ಗೌರಿ?
ಹಾ, ಸ್ವಲ್ಪ ಹೊತ್ತು ಆಯ್ತತ್ತೆ, ನಾ ಬಂದು ಒಂದು ಅರ್ಧ ಗಂಟೆ ಆಯ್ತು. ಹಾ, ಗೌರಿ ಅಲ್ಲಿ ನೇತ್ರನ್ ಮನೆ ಹತ್ರ ಹೋಗ್ಬತ್ತೀನಿ ಅಂತ ಓದ್ಲತ್ತೆ. ಯಾಕತ್ತೆ? ಬರೀ ಕುತ್ಕ ಬರೀತ್ಲಾಗೆ.
ಅಲ್ಲ, ಬಂದಿನ ಒಂದು ಅರ್ಧ ಗಂಟೆ ಆಗಿಲ್ಲ, ಅಲ್ಲೇನೆ ಅವಳು ಮಾತಾಡ್ಸಕ್ ಹೋದ್ಲ ಮಿಟ್ಟಗ್ಲಾಡಿನ. ಅವಳು ಇವಳುನು ಸರಿಯಾಗೈದಾರೆ. ಹ್ಮ್, ಮಾಡಕ್ ಕೆಲಸ ಇಲ್ಲ, ಇಲ್ಲದ್ದೆಲ್ಲನ ಹೇಳ್ಕೊಡ್ತಾಳೆ. ಬರೇ ಕೆಟ್ಟ ಬುದ್ಧಿನ ಅವಳು ಮಂತಕ್ ಹೋಗ್ತಾಳೆ. ಬರ್ಲೇರು ಮಾಡ್ತೀನಿ. ಹಾ,
ಯಾಕತ್ತೆ ಗೌರಿ ಮೇಲೆ ಯಾಕೆ ಹಂಗ್ ರೇಗ್ತಾ ಇದ್ದೀರಾ? ಏನ್ ಮಾಡಿಳು ಅವಳು? ಹ್ಮ್, ಯಾಕೆ ಹಿಂಗ್ ಸಿಟ್ ಮಾಡ್ಕೊಂಡಿದ್ದೀರಾ?
ಅವಳು ಬರ್ಲಿ, ಗೊತ್ತಾಗುತ್ತೆ ನಿನಗೂ ಯಾಕೆ ಸಿಟ್ ಮಾಡ್ಕೊಂಡಿದೀನಿ ಅಂತಾನ. ಹಾ, ಇಂಥ ದೊಡ್ಡ ಸುಳ್ಳು ಹೇಳಕ್ಕೆ ಅವಳಿಗೆ ಹೆಂಗಾದ್ರೂ ಮನ್ಸು ಬರುತ್ತೆ ಜಿಲೇಬಿ? ಹ್ಮ್, ನಾಚಿಕೆ ಆಗಲ್ವಾ ಅವಳಿಗೆ? ಬರ್ಲಿರು, ಕೇಳ್ತೀನಿ.
ಅಯ್ಯೋ ದೇವ್ರಿ, ದೊಡ್ಡ ಸುಳ್ಳ ಅಂದ್ರೆ ಗೌರಿ ಬಸ್ರಿ ಆಗಿದ್ದೀನಿ ಅಂತನ ಸುಳ್ಳು ಹೇಳಿರೋದು ನಮ್ಮ ಅತ್ತೆ ಗೊತ್ತಾಗೋಯ್ತಾ? ಪಂಡಿತ್ರ ಮಂತಕ್ಕೆ ಏನಾದ್ರೂ ಹೋಗಿದ್ರ ನಮ್ಮ ಅತ್ತೆ ಕೇಳಕ್ಕೆ ಅಂತನ? ಏನೋಪ್ಪ, ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ. ಗೌರಿಗೇನೋ ಗ್ರಹಚಾರ ಇವತ್ತು. ಅತ್ತೆ, ಏನತ್ತೆ ಅದು ಅಂತ ದೊಡ್ಡ ಸುಳ್ಳು ಹೇಳಿರೋದು? ಏನತ್ತೆ ಅದು? ಅತ್ತೆ, ಅತ್ತೆ ಯಾವಾಗ ಬಂದ್ರಿ ಅತ್ತೆ?
ಈಗಿನ ಬಂದೆ. ನೀನ್ ಎಲ್ಲಿಗೆ ಹೋಗಿದ್ದೆ? ಹಾ, ಎಲ್ಲಿಗೆ ಹೋಗಿದ್ದೆ ನೀನು ಇಷ್ಟೊತ್ತನು?
ಯಾಕತ್ತೆ ಹಿಂಗ್ ಕೇಳ್ತಾ ಇದ್ಯಾ? ನಾನು ನೇತ್ರಗೆ ಏನೋ ಹೇಳ್ಬೇಕಾಗಿತ್ತು ಊರಿಂದ ಬರ್ಬೇಕಾರೆ. ಅವರಮ್ಮ ಏನೋ ಹೇಳ್ ಕಳ್ಸಿತ್ತು, ನಮ್ಮ ನೇತ್ರಮ್ಮಗೆ ಹೋದ ತಕ್ಷಣ ಹೇಳಮ್ಮ ಅಂತ ಹೇಳಿ. ಅದಕ್ಕೆ ಹೇಳ್ ಬರೋಣ ಅಂತ ಹೋಗಿದ್ದೆ ಅತ್ತೆ. ಯಾಕತ್ತೆ, ಯಾಕೆ ಹಿಂಗೆ ಆ, ಜೋರ್ ಜೋರಾಗಿ ಕೇಳ್ತಾ ಇದ್ದೀರಾ? ಏನಾಯ್ತತ್ತೆ?
ಏನಾಯ್ತಾ? ನಿನಗೆ ಗೊತ್ತಿಲ್ವಾ ಏನಾಯ್ತು ಅಂತನಾ? ಹಾ, ಅಲ್ವೇ, ಇಷ್ಟು ದೊಡ್ಡ ಸುಳ್ಳು ಹೇಳಕ್ಕೆ ನಿನ್ಗೆ ಹೆಂಗೆ ಮನ್ಸು ಬರುತ್ತೆ? ಹಾ, ಏನು ಅನ್ಸಲ್ವಾ ನಿನ್ಗೆ?
ಸುಳ್ಳ? ಏನತ್ತೆ ಅದು? ನಾನೇನ್ ಸುಳ್ಳು ಹೇಳಿದ್ದೀನಿ ನಿಮ್ಮ ಹತ್ರ?
ನಾಟಕ ಮಾಡಬೇಡ. ಹಾ, ಸುಳ್ಳು ಹೇಳ್ಬಿಟ್ಟು ಬಸ್ಸಿ ಆಗಿದ್ದೀನಿ ಅಂತೇಳಿ ಸುಳ್ಳು ಸುಳ್ಳು ಹೇಳಿ ನಮ್ಮನ್ನೆಲ್ಲ ನಂಬಿಸ್ಬಿಟ್ಟಲ್ಲ.
ಅಯ್ಯಯ್ಯೋ, ನಮ್ಮ ಅತ್ತೆಗೆ ಹೆಂಗ್ ಗೊತ್ತಾಯ್ತು? ಓ, ಏಳೆ ಮಿಟ್ಟಗ್ಲಾಡಿ ಜಿಲೇಬಿ ಹೇಳಿರ್ಬೇಕೇನು ಬಸ್ಸಿ ಅಲ್ಲ ಅಂತಾನ. ಹೇಳ್ಬೇಡ ಕಣಿ ಅಂತಾನ ನಾನು ಹೇಳೋಗಿದ್ದೀನಿ. ತಿರ್ಗಾ ನೋಡು, ಅತ್ತೆ ಬಂದ ತಕ್ಷಣ ಅಲ್ಲೇ ನೆಚ್ಚು ಬಿಟ್ಟವಳೆ ಗೌರಿ ಬಸ್ಸಿ ಅಲ್ಲ ಅಂತ ಹೇಳಿ. ಅದಕ್ಕೆ ನಮ್ಮ ಅತ್ತೆ ನೋಡು ಹೆಂಗಾಡ್ತೈತ್ ನನ್ನ ಮ್ಯಾಲೆ. ಹ್ಮ್, ಕಾಯ್ ಕಿತ್ಕಾಳೆ ನನ್ನ ಬೈಸ್ಬೇಕು ಅಂತಾನ.
ಏಯ್, ನಿನ್ನೆ ಕೇಳ್ತಾ ಇರೋದು ಗೌರಿ, ತಿರುಗಿತ್ಲಾಗೆ.
ಅತ್ತೆ, ಆ, ಅದು ಏನಾಯ್ತು ಅಂದ್ರೆ ಈ ಜಿಲೇಬಿ ಮಾತು ಕೇಳ್ಕೊಂಡು ನನ್ನ ಬೈಯಕ್ ಬರ್ಬೇಡ್ರಿ. ನಮ್ಮೂರಿನ ಪಂಡಿತರು ಆ, ನೀನ್ ಬಸ್ರಿ ಅಂತಾನೆ ಹೇಳಿದ್ರು ಅವತ್ತು ನಾನು ವಾಂತಿ ಮಾಡ್ಕೊಂಡಲ್ಲ ಅವತ್ತು ಹೋಗಿ ತೋರ್ಸ್ಕೊಂಬಂದಿದ್ಕೆ. ಆದ್ರೆ ನಾನು ತವ್ರ ಮನೆಗೆ ಹೋಗಿದ್ನಲ್ಲ, ಅಲ್ಲಿನ ಪಂಡಿತರು ಬಸ್ರಿ ಅಲ್ಲ ಕಣಮ್ಮ, ಅದೇನೋ ಪಿತ್ತಕ್ಕೆ ವಾಂತಿ ಆಗಿರ್ಬೇಕು ನಿನಗೆ ಅಂತ ಹೇಳಿ ಹೇಳಿದ್ರು. ಹ್ಮ್, ಅದನ್ನ ನಿನ್ನ ಹತ್ರ ಹೇಳ್ಬಿಟ್ಲೆ ಇವಳು ಜಿಲೇಬಿ.
ನಾನೇ ಬಂದು ಎಲ್ಲ ಇರೋ ಸತ್ಯನ ಹೇಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ನೀನೇನು ಹೇಳ್ಬೇಡ ಕಣಿ, ನೇತ್ರನ್ ಮಂತಕ್ ಹೋಗಿ ಬಂದು ನಾನೇ ಅತ್ತೆಗೂ ಗಂಡಗೂ ಎಲ್ಲ ನಾನೇ ಇರೋ ವಿಷಯನ ನಾನೆಲ್ಲ ಹೇಳ್ತೀನಿ ಅಂತ ಹೇಳಿದ್ದೆ. ಅಷ್ಟೊಳಗಾಲೆ ಚುಚ್ಬಿಟ್ಟಳು ನೋಡು. ಹ್ಮ್, ಜಗಳ ತಂದಿಕ್ಕಾಕಿ. ಅಯ್ಯೋ ಗೌರಿ, ನೀನೇ ಹೇಳ್ತೀನಿ ಅಂತ ಹೇಳಿದ್ದಲ್ಲ, ಅದಕ್ಕೆ ನಾನೇನು ಹೇಳಿಲ್ಲ ಕಣಿ. ಇನ್ನು ಅತ್ತೆ ಇನ್ನೂ ದೇವಸ್ಥಾನಕ್ಕೇನೋ ಹೋಗಿದ್ರಂತೆ, ಈಗಿನ ಬಂದ್ರು ಅಷ್ಟೇನೆ. ಹ್ಮ್, ಏನ್ ಜಾಸ್ತಿ ಹೊತ್ತೂ ಆಗಿಲ್ಲ, ನಾನೇನು ಹೇಳಕ್ ಹೋಗಿಲ್ಲ. ಕೇಳ್ಬೇಕಂದ್ರೆ ಅತ್ತೆ ನಾನೇನೋ ಹೇಳಿ ನನ್ನ ಅತ್ತೆ. ನೀನ್ ಹೇಳ್ದೆ ಇನ್ಯಾವಳು ಹೇಳ್ತಾಳೆ? ಹಾ, ಮತ್ತೆ ಅತ್ತೆಗೆ ಹೆಂಗ್ ಗೊತ್ತಾಗುತ್ತೆ?
ಮುಚ್ಚೆ ಬಾಯಿ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಅವಳನ್ಯಾಕೆ ಬೈಯಕ್ ಹೋಗ್ತೀಯಾ? ಹಾ, ನನಗೇನು ಅವಳೇನು ಹೇಳಕ್ ಹೋಗಿಲ್ಲ. ನಾನು ಇವಾಗ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲಿ ಪಂಡಿತರು ಸಿಕ್ಕಿದ್ರು, ನಮ್ಮೂರಿನ ಪಂಡಿತರು. ಹಾ, ಅವರಿಂದ ನಿನ್ನ ವಿಷಯ ಎಲ್ಲ ಗೊತ್ತಾಗೈತೆ ನನಗೆ. ಹಾ,
ಮತ್ತೆ ನಿಮ್ಗೆ ಹೆಂಗ್ ಗೊತ್ತಾತತೆ? ಅವಳೇ ಹೇಳಿದಾಳೆ, ನೀವು ಅವಳನ್ನ ಬಚ್ಚಾ ಮಾಡಕ್ಕೋಸ್ಕರನ ನಾನು ಅವಳನ್ನ ಬೈತೀನಿ ಅಂತ ಹೇಳಿ ಅವಳ ಪರವಾಗಿ ಮಾತಾಡ್ತಾ ಇದ್ದೀರಾ ನೀವು. ಒಬ್ರಿಗೊಂದು ಒಬ್ರಿಗೊಂದು, ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ. ಹಾ, ಇಬ್ರು ಸೊಸೆರೆ ತಾನೆ ನಾವು. ಅವಳ ಪರವಾಗಿ ಮಾತಾಡ್ತೀರಾ, ನನ್ನ ಪರವಾಗಿ ಎಂದಾನು ಮಾತಾಡ್ತೀರಾ ನೀವು?
ನಾನು ಯಾರ ಪರವಾಗೂ ಮಾತಾಡಲ್ಲ ಕಣೆ. ನ್ಯಾಯ ರೀತಿಯಲ್ಲಿ ಇದ್ರೆ ಹಾ ಯಾರು ಏನು ಬೈಯಲ್ಲ ಯಾರನ್ನು. ಹ್ಞೂ, ನಿನ್ ಯಾಕೆ ಬೈಯನ? ನ್ಯಾಯ ರೀತಿಯಲ್ಲಿ ಇದ್ದಿದ್ರೆ, ನೀನು ನಿಜ ಹೇಳಿದ್ರೆ ನಾನು ಯಾಕೆ ಹಿಂಗೆ ನಿನ್ನ ಕೇಳ್ತಿದ್ದೆ ಹೇಳು ಇವತ್ತು? ಹಾಂ,
ಅಯ್ಯೋ ಅತ್ತೆ, ಈಗ ಏನ್ ಆಗ್ಬಾರ್ದ ಆಯ್ತು ಅಂತ ಹೇಳಿ ಹಿಂಗ್ ಮಾತಾಡ್ತಾ ಇದ್ದೀರಾ? ಏನಾಯ್ತು ಅಂತನಾದ್ರೂ ಹೇಳ್ಬಾರ್ದಾ?
ಯಾಕಮ್ಮ ಏನಾಯ್ತು? ಯಾಕೆ ಹಿಂಗೆ ಬೈತಾ ಇದೆಯಾ ಗೌರಿನ?
ನೋಡ್ರಿ, ಅಲ್ಲ ಅವಾಗಿಂದ ಒಂದೇ ಸಮಕ್ಕೆ ಬೈತಾ ಐತೆ ಅತ್ತೆ ನನ್ ಮೇಲೆ. ಯಾಕೆ ಇಷ್ಟು ಸಿಟ್ಟು ನಿಮ್ಮ ಅಮ್ಮಗೆ? ನೋಡಿ, ನಾನು ನಿಮ್ಮ ಹೆಂಡ್ತಿನೇ ತಾನೇ, ಮೊದಲನೇ ಹೆಂಡ್ತಿ ಅಂತದ್ರಾಗೆ ನನ್ನ ಬಾಯಿಗೆ ಬಂದಂಗೆ ಬೈತಾ ಐತಲ್ಲ, ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ ನಿಂಗೆ ಬೈತಾ ಐತೆ ಕೇಳ್ರಿ ನೀವೇನೆ.
ಹೇಳ್ತಾ ಇದ್ದೀನ, ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನಿಂತ್ಕೊಂಡಿರು. ಅಮ್ಮ ಯಾಕಮ್ಮ ಯಾಕೆ ಬೈತಾ ಇದೆಯಾ ಗೌರಿನ? ಏನ್ ಮಾಡಿಳು ಅಂತ ತಪ್ಪ? ಹಾ, ಏನಾಯ್ತು ಹೇಳಮ್ಮ. ಏನಾಯ್ತಾ? ಇವಳು ಇಷ್ಟ ದಿನನ ಬಸ್ರಿ ಬಸ್ರಿ ಅಂತ ಹೇಳಿ ಹೇಳ್ಕೊಂಡು ತಿರ್ಗಾಡ್ತಿದ್ಲಲ್ಲ, ಅದೆಲ್ಲ ಬರೀ ಸುಳ್ಳು.
ಈ ಸುಳ್ಳ ಅಂದ್ರೆ ನಿಮ್ಗೆ ಹೆಂಗತ್ತೆ ಗೊತ್ತಾಯ್ತು? ಈ ಜಿಲೇಬಿನೂ ಹೇಳಿಲ್ಲ ಅಂತ ಹೇಳ್ತೀರಾ? ಮತ್ತೆ ನಾನೇನು ಇಷ್ಟು ದಿನ ನಾಟಕ ಮಾಡ್ತಾ ಇದ್ನ? ಅದು ಪಂಡಿತರು ಹೇಳಿದಕ್ಕೆ ಹೇಳಿದ್ದಂಗಂತಾನ, ನಾನೇನು ಸುಳ್ಳು ಹೇಳಿರ್ಲಿಲ್ಲ. ಇವಾಗ ಗೊತ್ತಾಗೈತಿ ನಾನು ಬಸ್ಗೆ ಆಗಿಲ್ಲ ಇವಾಗ ಅಂತಾನ. ಹ್ಮ್, ಅದಕ್ಕೆ ನಿಜ ಎಲ್ಲ ಹೇಳೋಣ ಅಂತ ನಾನು ಅಂದ್ಕೊಂಡಿದ್ದೆ. ಅಷ್ಟೊಳಗೆ ಎಲ್ಲ ಹೇಳ್ಬಿಟ್ಟವಳೆ. ಅದಕ್ಕೆ ನೀವು ಬಾಯಿ ಬಂದಂಗೆ ಬೈತಾ ಇದ್ದೀರಾ. ನಾನೇನು ನಾಟಕ ಮಾಡ್ತಾ ಇರ್ಲಿಲ್ಲ, ನಿಜ ಅಂದ್ಕೊಂಡಿದ್ದೆ ಅಷ್ಟೇನೆ. ಆದ್ರೆ ಅದು ಇವಾಗ ನಿಜ ಅಲ್ಲ ಅಂತ ಹೇಳಿ ಗೊತ್ತಾಗೈತಿ.
ಏಯ್, ಅದು ನಿನಗೆ ಅವತ್ತೇ ಗೊತ್ತಾಗಿತ್ತು. ನೀನು ಅವತ್ತು ವಾಂತಿ ಮಾಡ್ಕೊಂಡು ಪಂಡಿತರ ಹತ್ರ ಓದಲ್ಲ ತೋರಿಸ್ಕೊಂಬರಕ್ಕೆ ಅಂತಾನ ಅವಳು ಕರ್ಕೊಂಡು ನೇತ್ರಿನ. ಅವತ್ತೇ ಪಂಡಿತರು ನಿನಗೆ ಹೇಳವ್ರೆ, ಇದು ಬಸ್ರಿ ವಾಂತಿ ಅಲ್ಲಮ್ಮ, ಪಿತ್ತಕ್ಕೋ ಏನಕ್ಕೋ ವಾಂತಿ ಆಗೈತೆ, ಏನು ಆಗಲ್ಲ ಹೋಗು ಅಂತೇಳಿ ಹೇಳ್ ಕಳ್ಸಿದಾರೆ. ಆದ್ರೆ ನೀನು ನಮ್ ತಕ್ ಬಂದು ಬಸ್ರಿ ಆಗಿದ್ದೀನಿ ಅಂತ ಸುಳ್ಳು ಹೇಳಿ ನಾಟಕ ಮಾಡ್ದೇನೆ ಇಷ್ಟಿನ. ಇದೆಲ್ಲ ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ?
ಹಾ, ನಮ್ಮೂರಿನ ಪಂಡಿತ್ನ ಅವನೇ ಸಿಕ್ಕಿದ್ನಪ್ಪ ನಮ್ಮ ಅತ್ತಿಗೆ. ಅವ್ರ ಮನೆ ಹತ್ರನೇ ಹೋಗಿದ್ರ ನಮ್ಮ ಅತ್ತೆ. ಅಲ್ಲ, ಅಲ್ಗಾನ ನಡ್ಕೊಂಡು ಹೋಗಕ್ಕಾಗಲ್ಲ ಅಂತೇಳಿ ಅಂದ್ಕೊಂಡಿದ್ದೆ ನಾನು. ಅಲ್ಲಿಗಾನ ಹೆಂಗ್ ಹೋದ್ರು?
ಏ ಗೌರಿ, ನಾನು ನೀನು ಬಸ್ರಿ ಆಗಿದ್ಯಾ, ದೇವ್ರನ್ನ ಹೂವು ಕೇಳ್ಕೊಂಡು ಎಲ್ಲ ಒಳ್ಳೇದಾಗ್ಲಪ್ಪ ದೇವ್ರೇ ಅಂತೇಳಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಹೋಗಿದ್ದೆ ದೇವಸ್ಥಾನಕ್ಕೆ. ಅಲ್ಲಿ ಪಂಡಿತರು ಬಂದಿದ್ರು ದೇವಸ್ಥಾನಕ್ಕೆ. ಅವರು ಎಲ್ಲ ಹೇಳಿರು ನಿನ್ನ ವಿಷಯನೆಲ್ಲನ. ಹಾ, ನಂತಾಗಿ ನೀನ್ ನಾಟಕ ಮಾಡಬೇಡ.
ಆ, ಪ- ಪ- ಪಂಡಿತರು ಸಿಕ್ಕಿದ ದೇವಸ್ಥಾನದಲ್ಲಿ? ಅವ್ರು ಯಾಕೆ ಬಂದಿರತ್ತೆ ಅಲ್ಲಿಗೆ?
ಏ ಗೌರಿ, ಯಾಕೆ ಬಂದಿದ್ರು ಅಂತ ಕೇಳ್ತಾ ಇದೆಯಲ್ಲ, ದೇವಸ್ಥಾನಕ್ಕೆ ಎಲ್ಲ ಯಾಕೆ ಹೋಗ್ತಾರೆ? ಹಾ, ಅಷ್ಟು ತಲೆಗೆ ಬುದ್ಧಿ ಇಲ್ವಾ ನಿನಗೆ? ಹಾ, ಕೇಳೋದ್ ನೋಡಿ ಯಾಕೆ ಬಂದಿದ್ರಂತೆ. ಮೊದಲು ಅಮ್ಮ ಕೇಳೋ ಪ್ರಶ್ನೆಗೆ ನಿಜ ಹೇಳು. ಹಾ, ನೀನು ಇಷ್ಟು ದಿನ ನಾಟಕ ಮಾಡ್ತಿದ್ದ ಬಸ್ರಿ ಅಂತನಾ?
ಹೇಳೇ, ಏ ನಾಟಕಗಾತಿ ಹೇಳು, ನಮ್ಮನ್ನೆಲ್ಲ ಯಾಮಾರಿಸ್ಬಿಟ್ಟಲ್ಲ ಇಷ್ಟು ದಿನ. ನಾವು ಎಷ್ಟು ಸಂತೋಷವಾಗಿದ್ವಿ ಅಲ್ಲ. ಇರೋ ಸತ್ಯ ಹೇಳಿದ್ರೆ ನಿನ್ಗೇನೆ ಗಂಟೋಗದೇನೆ ನಿಂತು? ಹಾ, ಯಾಕೆ ಹಿಂಗ್ ಸುಳ್ಳು ಹೇಳ್ದೆ? ಸುಳ್ಳು ಹೇಳಿ ಯಾಮಾರಿಸ್ಬಿಟ್ಟಲ್ಲೇ ನಮ್ಮನ್ನ.
ಯಾಕೆ ಗೌರಿ, ಯಾಕೆ ಸುಳ್ಳು ಹೇಳ್ದೆ ಹಿಂಗೆ? ಹಾ, ಅಲ್ಲ, ಇರೋ ಸತ್ಯನ ಹೇಳ್ಬೇಕು ತಾನೇ, ಹಂಗೆ ಯಾಕೆ ನಾಟಕ ಮಾಡಿದೆ ನೀನು? ಬಸ್ರಿ ಆಗಿಲ್ದೇ ಇದ್ರು ಬಸ್ರಿ ಅಂತ ಹೇಳಿ ಹೇಳ್ಕೊಂಡು ನಾಟಕ ಮಾಡೋ ಅಂತದ್ದು ಏನಾಗಿತ್ತು ನಿನಗೆ? ಹಾ, ಅದ್ರ ಅವಶ್ಯಕತೆ ಆದ್ರೂ ಏನಿತ್ತು?
ಅಯ್ಯೋ ರೀ, ನನ್ ಕ್ಷಮಿಸ್ಬಿಡ್ರಿ, ಈ ಏನೋ ತಪ್ಪು ಮಾಡ್ಬಿಟ್ಟೆ. ಅದು ಯಾಕೆ ಅಂದ್ರೆ ನಾನು ಬಸ್ರಿ ಅಂತ ಹೇಳಿದ್ರೆ ನೀವು ಆ, ಹೆಂಗೆ ನನ್ನ ನೋಡ್ಕೊಂತೀರಾ, ಆ, ನಿಮ್ಗೆ ಸಂತೋಷ ಆಗುತ್ತಾ ಇಲ್ವಾ ಅಂತೇಳಿ ಪರೀಕ್ಷೆ ಮಾಡೋಣ ಅಂತ ಹಂಗೆ ಸುಳ್ಳು ಹೇಳ್ದೆ ಅಷ್ಟೇ ಕಣ್ರಿ. ಇದ್ರಾಗೆ ನನ್ನ ತಪ್ಪು ಏನೂ ಇಲ್ಲ. ಆ, ಅದು ಅಲ್ದೇನೆ ಬಸ್ರಿ ಅಂತ ಕೇಳಿದ ತಕ್ಷಣ ನೀವು ನನ್ನ ಚೆನ್ನಾಗಿ ನೋಡ್ಕೊಂತ ಇದ್ರಲ್ಲ, ತುಂಬಾ ಚೆನ್ನಾಗಿ ನಾನು ಕೇಳಿದ್ದೆಲ್ಲ ತಂದು ಕೊಟ್ರಲ್ಲ, ಆ, ಅದಕ್ಕೆ ನನಗೆ ನಿಜ ಹೇಳಕ್ಕೆ ಮನಸ್ಸೇ ಬರಲಿಲ್ಲ. ಬಿಡು, ಹೇಳಿದ್ರಾಯ್ತು ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಅಂತ ಹೇಳಿ ನಾನು ಆ ಥರ ಸುಳ್ಳು ಹೇಳ್ದೆ ಕಣ್ರಿ. ನನ್ನ ದಯವಿಟ್ಟು ಕ್ಷಮಿಸ್ಬಿಡ್ರಿ ಅತ್ತೆ, ನೀವು ಅಷ್ಟೇ ನನ್ಗೆ ಕ್ಷಮಿಸ್ಬಿಡ್ರಿ. ಏನೋ ತಿಳಿದೆ ಸುಳ್ಳು ಹೇಳ್ಬಿಟ್ಟೆ ನಿಮಗೆ. <laughs> ಅಯ್ಯೋ, ಈಗ ಗೊತ್ತಾಗ್ತೈತೆ ನಾನು ಸುಳ್ಳು ಹೇಳ್ಬಾರ್ದಾಗಿತ್ತು ನಿಮಗೆ ಅಂತನ. ಅಯ್ಯೋ.
ನಾಚಿಕೆ ಆಗಲ್ವೇನೆ? ಅಲ್ಲ, ಕಟ್ಕೊಂಡ್ ಗಂಡುಗೆ ಅತ್ತಿಗೆ ಈ ಥರ ಸುಳ್ಳು ಹೇಳೋದಕ್ಕೆ? ಹಾ, ಅಲ್ಲ, ನೀನು ಬಸ್ರಿ ಅಂದ ತಕ್ಷಣ ಚೆನ್ನಾಗಿ ನೋಡ್ಕೊಂತೀವಿ ಅಂತ ಹೇಳಿ ಹಿಂಗೆ ಸುಳ್ಳು ಹೇಳೋದಾ? ಹಾ, ಆಗಿಲ್ದೇ ಇರೋದು ಆಗಿದೆ ಅಂತ ಹೇಳಿ ಸುಳ್ಳು ಹೇಳಿದ್ರೆ ಅದರಿಂದ ನಿನಗೆ ಬರುವಂಥ ಸೌಭಾಗ್ಯ ಆದ್ರೂ ಏನೇ? ಎಂದಾದ್ರೂ ಒಂದ್ ದಿವಸ ಗೊತ್ತಾಗುತ್ತೆ ಎಂಬುದು ನಿನ್ ತಲೆಗೆ ಒಳಿಲಿಲ್ವಾ? ಹಾ, ಯಾರು ಹೇಳ್ಕೊಟ್ರು ಹಿಂಗೆ ಸುಳ್ಳು ಹೇಳು ಅಂತನ? ಆ ನೇತ್ರ ಹೇಳ್ಕೊಟ್ಲಾ? ಅವಳೇ ಹೇಳ್ಕೊಟ್ಟಿರ್ಬೇಕು. ಹಾ, ಅವಳು ನೀನು ಸೇರ್ಕೊಂಡ್ರೆ ಬರೇ ಇಂಥವು ಯೋಚನೆ ಮಾಡೋದು.
ಹ್ಞೂ ಮತ್ತೀಗ ಅವಳೇ ಹೇಳ್ಕೊಟ್ಟಿರ್ತಾಳೆ ಇಂಥ ಇಂಥ ಬುದ್ಧಿನ ಇವಳಿಗೆ. ಬಸ್ರಿ ಅಂತ ಹೇಳಿ ಸುಳ್ಳು ಹೇಳಿ ನಾಟಕ ಮಾಡು, ಏನು ಕೆಲಸ ಮಾಡಬೇಡ ಅಂತ ಹೇಳ್ತಾರೆ, ಅವಾಗ ಆರಾಮಾಗಿರ್ಬೋದು ನೀನು ಅಂತ ಹೇಳಿ ಅವಳೇ ಹೇಳ್ಕೊಟ್ಟಿರ್ತಾಳೆ. ಅವಳೇ ಏನು ಹೇಳ್ಕೊಟ್ಟಿದ್ದು ಹೇಳೇ ನಿಜನಾ? ನಿಜ ಹೇಳಿದ್ರೆ ಸರಿ. ಇವಾಗ ನಿಜ ಹೇಳು ಗೌರಿ, ನೇತ್ರಾನೇನ ಹಿಂಗ್ ಸುಳ್ಳು ಹೇಳು ಅಂತ ಹೇಳ್ಕೊಟ್ಟಿದ್ದು? ಹಾ, ಹೇಳು.
ಆ, ಅದು ಅತ್ತೆ ನೇತ್ರ, ಆ, ಅದು ನೇತ್ರ ಆ, ಸದ್ಯಕ್ಕೆ ಏನು ಆ, ಬಸ್ರಿ ಅಲ್ಲ ಅಂತ ಏನು ಹೇಳಕ್ ಹೋಗ್ಬೇಡ, ಮುಂದೊಂದ್ ದಿವಸ ಹೇಳಿವಂತೆ ಆ, ಅಂತ ಹೇಳಿದ್ಲತ್ತೆ. ಯಾಕೆಂದ್ರೆ ನೀವು ಬೇರೆ ಸಂತೋಷವಾಗಿರ್ತೀರಾ ನಾನು ಬಸ್ರಿ ಅಂತ ಹೇಳಿ ಕೇಳ್ಬಿಟ್ಟು, ಆ, ಅದಕ್ಕೆ ನಿಮ್ಮ ಸಂತೋಷ ಯಾಕೆ ಹಾಳು ಮಾಡೋದು ಅಂತ ಒಳ್ಳೆ ಉದ್ದೇಶದಿಂದ ಅಷ್ಟೇ ಅತ್ತೆ ಅವಳು ಈ ಥರ ಹೇಳ್ಕೊಟ್ಲು ಅಷ್ಟೇನೆ. ಅವಳಿಗೆ ಯಾವ ಕೆಟ್ಟ ಉದ್ದೇಶನೂ ಇರಲಿಲ್ಲ, ನಿಮ್ಮನ್ನ ಮೋಸ ಮಾಡಬೇಕು, ನಿಮಗೆ ಸುಳ್ಳು ಹೇಳಿಸ್ಬೇಕು ಅಂತೇಳಿ ಅವಳಿಗೇನು ಇರಲಿಲ್ಲ ಅತ್ತೆ. ನಿಮ್ಮ ಸಂತೋಷ ಯಾಕೆ ಹಾಳು ಮಾಡೋದು, ಸ್ವಲ್ಪ ದಿನ ಆಗ್ಲಿ ಆಮೇಲೆ ನಿಧಾನ ಕೇಳಿದ್ರ ಆಯ್ತು ಅಂತ ಹೇಳಿದ್ಲು ಅಷ್ಟೇ ಅತ್ತೆ. ಹ್ಮ್, ಇದ್ರಾಗ ಅವಳು ತಪ್ಪೇನು ಇಲ್ಲ ಅತ್ತೆ, ಅವಳನ್ನ ಏನು ಬೈಯಕ್ ಹೋಗ್ಬೇಡಿ ನೀವು.
ಬೈಬಾರ್ದಂತೆ ಬೈಬಾರ್ದು, ಬರೇ ಮನೆ ಆಳ್ ಬುದ್ಧಿ ಹೇಳ್ಕೊಟ್ಟಾಳ ಅವಳು. ಅವಳ ಜೊತೆಗೆ ಸೇರ್ಬೇಡ ಕಣೆ ನೀನು, ತಕ್ಕ ಅಂದ್ರೆ ಸಾಕು ಹೋಗ್ಬಿಡ್ತಾಳಲ್ಲಿ, ನೇತ್ರಾರ್ ಮಂತಕ್ ಹೋಗ್ತೀನಿ ನೇತ್ರಾರ್ ಮಂತಕ್ ಹೋಗ್ತೀನಿ ಅಂತ ಬರೇ ಇಂತ ಮಾತಾಡ್ಕೊಂಡ್ ಕುಕ್ಕಮಾಕಿ ಮನೆ ಆಳ್ ಬುದ್ಧಿನ. ಹಾ
ನೀನ್ ತಾಯಿ ಆದ್ರೆ ನಮಗೂ ಎಲ್ಲರಿಗೂ ಸಂತೋಷನೇ, ಆದ್ರೆ ಆಗದೆ ಇರೋದನ್ನ ಆಗಿದ್ದೀನಿ ಅಂತ ಹೇಳಿ ಸುಳ್ಳು ಯಾರಾದ್ರೂ ಹೇಳ್ತಾರ? ಹಾ ನೋಡು, ನಮ್ಗಿವಾಗ ಎಷ್ಟು ನಿರಾಸೆ ಆಗ್ತೈತಿ. ಅವತ್ತೇ ನೀನ್ ನಿಜ ಹೇಳಿದ್ರೆ ನಾವು ಬಿಡಪ್ಪ ಹೋಗ್ಲಿ, ಏನೋ ಆಗಿಲ್ಲ ದೇವ್ರಿನ ನಮ್ಮ ಮ್ಯಾಲ್ ಕರುಣೆ ತೋರಿಲ್ಲ ಅಂತ ಹೇಳಿ ಸುಮ್ಮನೆ ಆಗ್ತಿದ್ವಿ. ಆದ್ರೆ ನೀನು ಹಿಂಗ್ ಸುಳ್ಳು ಹೇಳ್ಬಾರ್ದಾಗಿತ್ತು. ಹ್ಮ್ ಆ ನೇತ್ರ ನೋಡು, ಇಂಥ ದೊಡ್ಡ ಸುಳ್ಳು ಹೇಳು ಅಂತ ಹೇಳಿ ಹೇಳ್ಕೊಟ್ಟಿರೋದ, ನೀನಾದ್ರೂ ಹೆಂಗ್ ಕೇಳಿದೆ ಅವಳ ಮಾತಾ? ಹಾ ಗೊತ್ತಾಗಲ್ವಾ ನಿನ್ಗಾದ್ರೂ? ತಲೆಗೆ ಬುದ್ಧಿ ಬೇಡವಾ? ಅವಳ ಮಾತು ಕೇಳ್ಕೊಂಡು ಸುಳ್ಳು ಹೇಳಿದ್ಯಲ್ಲ.
ರೀ, ಅವಳದೇನು ತಪ್ಪಿಲ್ಲ ಇದ್ರಾಗೆ. ನಾನು ನನ್ನ ಬಸ್ರಿ ಆಗ್ಬೇಕು, ತಾಯಿ ಆಗ್ಬೇಕು ಅಂತೇಳಿ ನನ್ನ ಗಂಡ ತುಂಬಾ ಆಸೆ ಪಡ್ತಾರೆ ಕಣೆ ನೇತ್ರ. ಆದ್ರೆ ಪಂಡಿತರು ಹಿಂಗೆ ಹೇಳ್ಬಿಟ್ರಲ್ಲ, ಇದನ್ನ ಹೇಳಿದ್ರೆ ಅವ್ರ ಪಾಪ ಬೇಜಾರ್ ಮಾಡ್ಕೊಂತಾರೆ ಅಂತ ಹೇಳ್ದೆ. ಅದಕ್ಕೆ ಬೇಜಾರ್ ಮಾಡಂಗೆ ನೀನೇನು ಈ ನಿಜ ಹೇಳಕ್ ಹೋಗ್ಬೇಡ, ಸುಮ್ಮನೆ ಒಂದ್ ಸುಳ್ಳು ಹೇಳ್ಬಿಡು ಬಸ್ರಿ ಆಗಿದ್ದೀನಿ ಅಂತನ. ಪಾಪ ಅವ್ರು ಸಂತೋಷವಾಗಿದ್ದಾರೆ, ಆ ಸಂತೋಷ ಯಾಕೆ ಹಾಳು ಮಾಡ್ತೀಯ ಅಂತನ ಅವಳು ಒಳ್ಳೆ ಉದ್ದೇಶದಿಂದ ಹೇಳಿದ್ಲು ಅಷ್ಟೇ ಕಣ್ರಿ. ಇದ್ರಾಗ ಅವಳು ತಪ್ಪೇನು ಇಲ್ಲ. ನಾನು ಅಷ್ಟೇನೆ ಅದೇ ಸರಿ ಅಂತ ಹೇಳಿ ನಿಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟೆ. ಎಲ್ಲ ನಿಮ್ಮ ಸಂತೋಷಕ್ಕೋಸ್ಕರ ಅಷ್ಟೇ ಕಣ್ರಿ, ಇದ್ರಾಗೆ ನನ್ನ ಸ್ವಾರ್ಥ ಏನೂ ಇಲ್ಲ.
ಆಹಾ, ಸ್ವಾರ್ಥ ಇಲ್ವಂತೆ ಸ್ವಾರ್ಥ. ನಿನ್ ಸ್ವಾರ್ಥಕ್ಕೆ ಕಣೆ ಹಿಂಗೆ ನೀನು ಸುಳ್ಳು ಹೇಳಿರೋದು. ಬಸ್ರಿ ಅಂತ ಕೇಳಿದ ತಕ್ಷಣ ಎಲ್ಲ ಕೆಲಸನೂ ಅವರೇ ಮಾಡ್ತಾರೆ, ನನಗೇನು ಕೆಲಸ ಮಾಡಲ್ಲ, ಮಾಡಕ್ ಬಿಡಲ್ಲ, ಚೆನ್ನಾಗಿ ನೋಡ್ಕೊಂತಾರೆ, ಕೇಳಿದ್ದೆಲ್ಲ ತಂದ್ಕೊಡ್ತಾರೆ, ಆರಾಮಾಗಿ ಮಹಾರಾಣಿ ಕೂತ್ಕೊಂಡಂಗೆ ಕೂತ್ಕೋಬೋದು ಅಂತ ಹೇಳಿನೇ ನೀನು ಹಿಂಗ್ ಸುಳ್ಳು ಹೇಳಿರೋದು. ಇವಾಗ ಸಿಗಾಕೊಂಡಿರೋದಕ್ಕೆ ನಾಟಕ ಮಾಡ್ತಾ ಇದೀಯ ನಾಟಕನ? ಇಬ್ರು ನಾಟಕಗಾತಿಯರು, ನೀನು ಅವಳು ಸರಿಯಾಗಿ ಇದ್ದೀರ, ನಮಗೆ ಗೊತ್ತೈತಿ.
ರೀ, ಇದಾಗ ನಂದೇನು ನಾಟಕ ಇಲ್ಲ ರೀ, ಸ್ವಾರ್ಥನೂ ಏನೂ ಇಲ್ಲ, ನಿಮ್ಮ ಸಂತೋಷಕ್ಕೆ ಅಷ್ಟೇನೆ ಸುಳ್ಳು ಹೇಳಿದ್ದು, ನನಗೆ ಕ್ಷಮಿಸ್ಬಿಡ್ರಿ.
ಬಿಡು, ಈಗತ್ರ ಏನ್ ಪ್ರಯೋಜನ, ಹೋಗು ಒಳಕ್ಕೆ.
ಅತ್ತೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ ಅತ್ತೆ.
ಛೇ, ಎಂಥ ಕೆಲಸ ಆಯಿತು, ಎಂಥ ನಾಟಕ ಮಾಡಿಬಿಟ್ಲು ಈ ಗೌರಿ ಇಷ್ಟು ದಿನನ. ನಾನು ತುಂಬ ಸಂತೋಷವಾಗಿದ್ದೆ, ಹೆಂಗೋ ಬಿಡಪ್ಪ ಅತ್ಲಾಗೆ ಇವಳಿಗೂ ಒಂದು ಮಗು ಆಯ್ತಲ್ಲ, ಅವಳು ಸಂತೋಷವಾಗಿರ್ತಾಳೆ ಇನ್ಮೇಲೆ ಅವಳಿಗೊಂದು ಮಗು ಆದರೆ ಅಂತೇಳಿ ನಾನು ತುಂಬ ಸಂತೋಷಪಟ್ಟಿದ್ದೆ. ನನ್ನ ಆಸೆ ಎಲ್ಲ ನಿರಾಸೆ ಮಾಡಿಬಿಟ್ಲು ಈ ಗೌರಿ. ಛೇ, ಹಿಂಗೆಲ್ಲ ಸುಳ್ಳು ಹೇಳಿ ನಾಟಕ ಮಾಡಿದ್ರೆ ಇವಳಿಗೆ ನಿಜವಾಗ್ಲೂ ಮಕ್ಕಳಾಗ್ತಾವ? ಅಯ್ಯೋ ಥೂ, ಏನೋಪ್ಪ, ನನಗಂತೂ ಸಖತ್ತು ಬೇಜಾರಾಗ್ಬಿಡ್ತು ಕಣಮ್ಮ ಈ ವಿಷಯ ಕೇಳ್ಬಿಟ್ಟು. ಹ್ಞೂ ಗ ಜಿಲೇಬಿ ಏನು ಮಾಡ್ತಾಯಿದ್ದಾನೆ ಮಗ?
ಮಲ್ಕೊಂಡಿದ್ದಾನೆ ಕಣ್ರಿ, ನಿಮಗೆ ನೀರು ತಂದು ಕೊಡ್ಲಾ ಕುಡಿಯೋಕೆ?
ಮಲ್ಕೊಂಡಿದ್ದಾನ? ನೀರೇನು ಬೇಡ, ಟೀ ಮಾಡ್ಕೊಂಬ ಹೋಗು. ಹ್ಞೂ, ಯಾಕೋ ತಲೆ ನೋಯ್ತೈತೆ.
ಸರಿ ಆಯ್ತು ರೀ, ಮಾಡ್ಕೊಂಬತ್ತೀನಿ ರೀ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.